ಇವತ್ತಿನ ಸಂಚಿಕೆಯಲ್ಲಿ neenadena ಸೀರಿಯಲ್ ಏನೇನೆಲ್ಲ ಆಯಿತು ಅಂತ ಹೇಳ್ತೀನಿ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಸಂಚಿಕೆ ಶುರುವಾದಾಗ ವಿಕ್ರಮ್ ತುಂಬ ಕೋಪ ಮಾಡ್ಕೊಂಡಿರ್ತಾನೆ. ಯಾಕೆ ಅಂದರೆ ಅವ್ರ ಹುಡುಗಿ ಅಂದರೆ ನಮ್ಮ ವೇದ ಅವನಿಗೆ ಹೇಳ್ದಿರಾ ಶಾಪಿಂಗ್ ಹೋಗಿರ್ತಾಳೆ ಅಂತ ಹೇಳ್ಬಿಟ್ಟು, ಏನೋ ಮುಖನ ಒಳ್ಳೆ ಹಿಂಗೆ ಅಂತ ಗಂಟಾಕೊಂಡಿದ್ಯಾ, ಸ್ವಲ್ಪ ನಗಬಾರ್ದಾ ಅಂತ ಅಂತಾನೆ. ಹೌದು, ನಾನು ನಗ್ತೀನಿ, ನೀವು ಮಾತ್ರ ನನಗೆ ಮಾತ್ರ ಹಂಗಿರು ಹಿಂಗಿರು ಅಂತ ಹೇಳ್ತೀರಾ, ನೀವು ಮಾತ್ರ ಹೆಂಗೆ ಬೇಕೋ ಹಂಗಿರ್ತೀರಾ. ಅಲ್ಲ, ನೀನು ಶಾಪಿಂಗ್ ಹೋಗ್ತೀನಿ ಅಂತ ನನ್ನ ಹತ್ರ ಯಾಕೆ ಬೇತಾಳ ಹೇಳ್ದಂಗೆ ಹೋಗಿದ್ದು, ನನಗೆ ಅದಕ್ಕೆ ನಿನ್ನ ಮೇಲೆ ಕೋಪ ಬಂದಿರೋದು ಅಂತ ಅಂತಾನೆ. ಸರಿ, ಬಾಲಮುನನ ಹತ್ರನಾದ್ರೂ ಹೇಳೋಗ್ಬೋದಿತ್ತಲ್ವಾ ಅಂತ ಬೇಜಾರು ಮಾಡ್ಕೊಂತಾನೆ. ಅದಕ್ಕೆ ವೇದ, ನಿಂದೊಳ್ಳೆ ಸರಿ ಆಯ್ತಲ್ಲೋ, ಅತ್ತೆ ಕರೆದ್ರು ಅದಕ್ಕೆ ನಾನು ಹೋದೆ, ಏನು ಎಲ್ಲ ಹೇಳ್ಬಿಟ್ಟು ಹೋಗ್ಬೇಕಾ ನಿಮಗೆ ಅಂತ ವೇದ ಅಂತಾಳೆ. ವೇದ ಅವನಿಗೋಸ್ಕರ ಏನೋ ಒಂದು ರುದ್ರಾಕ್ಷಿದು ಒಂದು ಕೈಗೆ ಹಾಕೊಳ್ಳೋದು ಬ್ರಾಸ್ಲೆಟ್ ರೀತಿ ತಂದಿರ್ತಾಳೆ. ಅದನ್ನು ತಗೊಳ್ಳೋ, ಇದನ್ನ ಹಾಕು ಅಂತ ಕೈಗೆ ಹಾಕೋಕೆ ಹೋಗ್ತಾಳೆ. ಏನೇ ಇದು ಈ ಥರ ಇದೆ ಅಂತ ನಮ್ಮ ವಿಕ್ರಮ್ ಅಂತಾರೆ. ಅದಕ್ಕೆ ವೇದ, ಯಾವ ಥರ ಇದೆ, ಒಳ್ಳೆ ಈ ಸನ್ಯಾಸಿಗಳು ಹಾಕಂತಾರಲ್ಲ ಹಂಗಿದೆ ಅಂತ ವಿಕ್ರಮ್ ಅಂತಾನೆ. ಅದಕ್ಕೆ ಹೌದು, ಶಿವನ್ಗೆ ತುಂಬ ಕೋಪ ಕಮ್ಮಿ, ಅವನಿಗೆ ತುಂಬ ತಾಳ್ಮೆ ಜಾಸ್ತಿ, ನೀನು ಹಂಗಾಗ್ಲಿ ಅಂತ ಕಣೋ ಇದು ಅಂತ ಹೇಳ್ಬಿಟ್ಟು ಕೈಗೆ ಹಾಕ್ತಾಳೆ. ಅವಾಗ ವಿಕ್ರಮ್ ಇದ್ದವನು, ಏನು ಬೇತಾಳ, ಶಿವಂಗೆ ಕೋಪ ಬರೋದೇ ಇಲ್ವಾ ಅಂತ ನಮ್ಮ ವಿಕ್ರಮ್ ಕೇಳ್ತಾನೆ. ಅದಕ್ಕೆ ವೇದ ಇದ್ದವಳು, ಬರುತ್ತೆ ವಿಕ್ರಮ್, ಯಾವಾಗ ಕೋಪ ಬರುತ್ತೆ ಅಂದರೆ ಚಿಕ್ಕ ಚಿಕ್ಕದಕ್ಕೂ ಕೋಪ ಮಾಡ್ಕೊಳ್ಳಲ್ಲ ಶಿವ, ತುಂಬ ದೊಡ್ಡ ಈ ಭೂಮಿ ಕೋಪ ಬಂದಾಗ ಬಾಯಿ ಬಿಡುತ್ತೆ ಅಂತಾರಲ್ಲ ಹಾಗೆ ತುಂಬ ದೊಡ್ಡ ವಿಷಯಕ್ಕೆ ಕೋಪ. ಇವಾಗ ಎಕ್ಸಾಂಪಲ್ಲು ಶಿವಂಗೆ ತುಂಬ ಭಕ್ತಿಯಿಂದ ಪೂಜೆ ಮಾಡ್ತಿರೋರ್ಗೂ ಶಿವ ಒಲಿತಾನೆ, ಬೈಕೊಂಡು ಬೈಕೊಂಡು ಪೂಜೆ ಮಾಡ್ತಿರೋರ್ಗೂ ಶಿವ ಒಲಿತಾನೆ. ಹಂಗಾಗಿ ಶಿವ ಎಲ್ಲರಿಗೂ ಒಲಿತಾನೆ. ಆದರೆ ಅವನಿಗೆ ತುಂಬ ಕಮ್ಮಿ ಕೋಪ ಬರೋದು. ನೀನು ಅವನ ಥರನೇ ಆಗಬೇಕು, ನೀನು ಯಾರಿಗೂ ಹೊಡೆಯೋದು ಬಡಿಯೋದು, ಯಾರು ನಿನಗೆ ಏನಾದ್ರೂ ಕೋಪ ಬರಬಾರ್ದು, ಅದಕ್ಕೆ ಇದನ್ನು ಕಟ್ಟಿರೋದು ಅಂತ ಹೇಳ್ಬಿಟ್ಟು. ಆಮೇಲೆ ಹೌದಾ, ಅಷ್ಟೊಂದು ಶಿವಂಗೆ ತುಂಬ ಒಳ್ಳೆಯವನ ಶಿವ ಅಂತ ಏನೇನು ವಿಕ್ರಮ್ ಕೇಳ್ತಾ ಇದ್ದಾಗ ಹಿಂದಿನ ಕಥೆನೆಲ್ಲ ಹೇಳ್ತಾಳೆ. ಶಿವ ಹೆಂಗೆ ತನ್ನ ಹೆಂಡ್ತಿ ಬೆಂಕಿಗಾರ್ದಾಗ ಕಾಪಾಡ್ಕೊಂಡ, ಎಷ್ಟು ವರ್ಷ ತಪಸ್ ಮಾಡ್ದ ಅನ್ನೋ ಪ್ರತಿಯೊಂದನ್ನು ಶಿವನ ಹಿಂದಿನ ಕಥೆನೆಲ್ಲ ಹೇಳ್ತಾಳೆ ವಿಕ್ರಮು. ಹಾ, ನನ್ನ ಹೆಂಡ್ತಿಗೆ ಇಷ್ಟೊಂದು ನಾಲೆಡ್ಜ್ ಇದೆಯಾ ಅಂತ ಅಂದಾಗ, ಹೌದು ವಿಕ್ರಮ್, ಸುಮ್ಮನೆ ಈ ಕೋಪ ಬಂದಾಗ ಕಳ್ಕೊಳ್ಳೋದು ಈಸಿ, ಬಟ್ ತನ್ನ ಹೆಂಡ್ತಿನ ಪಡ್ಕೊಳ್ಳೋಕ್ಕೆ ಶಿವ ಎಷ್ಟೋ ವರ್ಷ 60-70 ವರ್ಷಗಟ್ಟಲೆ ತಪಸ್ ಮಾಡಿ ಪಡ್ಕೊಂಡಿರೋದು. ಶಿವಂಗೆ ಅಷ್ಟೊಂದು ವರ್ಷ ತಗೊಂಡಿದ್ದೆ ಅಂದರೆ ನಾವೆಲ್ಲ ಮನುಷ್ಯರು ನಮ್ಮ ಕೈಲಾಗುತ್ತಾ? ಅದಕ್ಕೆ ಕೋಪ ಬಂದರೆ ಆದಷ್ಟು ನೀನು ಕಂಟ್ರೋಲ್ ಆಗಿರಬೇಕು. ಈ ಕೈ ಕಟ್ಟಿರೋ ರುದ್ರಾಕ್ಷಿ ಮೇಲೆ ಆಣೆ ಮಾಡಿ ಹೇಳ್ಬೇಕು, ಯಾಕಂದರೆ ಅದರಲ್ಲಿ ರುದ್ರ ಇರ್ತಾನೆ. ಆಣೆ ಮಾಡಿ ಹೇಳು, ಯಾರಿಗೂ ಹೊಡಿಯಲ್ಲ ಬಡಿಯಲ್ಲ, ಇದೇ ಲಾಸ್ಟ್ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾಳೆ. ಆಯಿತು ಬೇತಾಳ, ನಾನು ಈ ರುದ್ರಾಕ್ಷಿ ಆಣೆಗೂ ನಾನು ಯಾರಿಗೂ ಹೊಡಿಯಲ್ಲ ಬಡಿಯಲ್ಲ, ನಾನು ಯಾರಿಗೂ ಏನು ಮಾಡಲ್ಲ ಅಂತ ಹೇಳ್ಬಿಟ್ಟು ತನ್ನ ಹೆಂಡ್ತಿಗೆ ಭಾಷೆನ ಕೊಡ್ತಾನೆ. ಇನ್ನೊಂದು ಕಡೆ ವೀರ ಇಲ್ಲಿ ಸೋಫಾ ಮೇಲೆ ಕೂತಿರ್ತಾನೆ, ಅಲ್ಲಿ ಯಾರೂ ಇರಲ್ಲ. ನಮ್ಮ ವೇದ ಬರ್ತಾಳೆ. ಹಾಂ ಓಕೆ, ಇವಾಗ ಒಳ್ಳೆ ಟೈಮು, ಒಬ್ಬನೇ ಇದ್ದಾನೆ ಅಂತ ಹೇಳ್ಬಿಟ್ಟು, ಬಾವ ಅಲ್ಲಿ ಮೇಲೆ ಉಪ್ಪಿನಕಾಯಿ ಡಬ್ಬಿ ಇದೆ ತೆಗೆದು ಕೊಡ್ತೀರಾ ಅಂತ ಅಂತಾಳೆ. ನಿನಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ, ನನ್ನನ್ನೇ ಆರ್ಡ್ರ್ ಮಾಡ್ತಿದ್ಯಾ, ನಿನ್ನನ್ನೇ ನಿನ್ನ ಅತ್ತೆ ಅಂತ ತಿಳ್ಕೊಂಡಿದ್ಯಾ ಅಂತ ವೀರ ಬೈತಾನೆ. ಅದಕ್ಕೆ ಬಾವಾ ಯಾಕೆ ಒಳ್ಳೆ ಮೆಣಸಿಕಾಯಿ ತಿಂದೋರಂಗೆ ಆಡ್ತಿದ್ದೀರಾ, ನಾನು ಹೇಳಿದ್ದು ಉಪ್ಪಿನಕಾಯಿ ಡಬ್ಬ, ನೀವೇ ಹೇಳ್ತೀರಲ್ಲ 3.5 ಅಡಿ 3.5 ಅಡಿ ಅಂತ, ನಾನು ಕುಳ್ಳಕ್ಕಿದ್ದೀನಲ್ವಾ, ನನ್ನ ಕೈಗೆ ಸಿಗಲ್ಲ, ಪ್ಲೀಸ್ ಅದೊಂದು ಸ್ವಲ್ಪ ಮೇಲಿದೆ ತೆಗೆದುಕೊಡ್ತೀರಾ ಅಂತ ನಾಟಕ ಮಾಡ್ತಾಳೆ ನಮ್ಮ ವೀರ. ಸರಿ ಆಯಿತು, ಒಳ್ಳೆ ತಲೆನೋವಾಯಿತು ಅಂತ ಹೇಳ್ಬಿಟ್ಟು ಉಪ್ಪಿನಕಾಯಿ ಡಬ್ಬಿ ತೆಗೆದುಕೊಡೋಕ್ಕೆ ಅಂತ ಕಿಚನಿಗೆ ಹೋಗ್ತಾನೆ. ಆವಾಗ ಗುಲಾಬಿಗೆ ಫೋನ್ ಮಾಡಿ, ಬೇಗ ಫೋನ್ ಮಾಡು ಇವಾಗ ವೀರನ್ ಬಾವನ್ ಫೋನಿಗೆ ಅಂತೇಳಿ ಅಂತಾಳೆ. ಗುಲಾಬಿ ಫೋನ್ ಮಾಡ್ತಾಳೆ. ಅಲ್ಲಿ ಪಕ್ಕದಲ್ಲಿ ಗುಲಾಬಿ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಹಾರ್ಟ್ ಸಿಂಬಲ್ ಇರುತ್ತೆ ವೀರನ್ ಫೋನಲ್ಲಿ. ಬಾವ ಯಾರೋ ಫೋನ್ ಮಾಡ್ತಿದ್ದಾರೆ, ಮತ್ತು ಉಪ್ಪಿನಕಾಯಿ ಡಬ್ಬ ಅಯ್ಯೋ ಎಮರ್ಜೆನ್ಸಿ ಇರ್ಬೋದು, ಅದನ್ನ ಆಮೇಲೆ ತಗೊಳ್ಳೋಣ ಬನ್ನಿ ರಿಸೀವ್ ಮಾಡಿ ಅಂತ ಕರೀತಾಳೆ. ಬರ್ತಾನೆ, ಫುಲ್ ಶಾಕು. ವೇದ ಬೇರೆ ಪಕ್ಕದಲ್ಲೇ ಇರ್ತಾಳೆ, ಅವಳು ಹೋಗೋದೇ ಇಲ್ಲ. ಯಾರು ಬಾವ ರಿಸೀವ್ ಮಾಡಿ, ಇಲ್ಲ ಅದು ಗುಲಾಬಿ ಅಂತಂದರೆ ಯಾರೋ ಗುಲಾಬಿ ಅಂತ ಇದೆ ಅಂತಾಳೆ. ಗುಲಾಬಿ ಅಂದರೆ ನಿಮ್ಮ ಮದುವೆ ರಿಸೆಪ್ಷನ್ನಿಗೆ ಗುಲಾಬಿ ಹೂ ಕೊಟ್ಟಿದ್ರಲ್ಲ ಅವರು ಅಂತೇಳಿ ಅಂತಾನೆ. ರಿಸೀವ್ ಮಾಡಿ ಕೇಳಿ, ಇವ್ರದ್ದು ಒಳ್ಳೆ ತಲೆ ತಿಂತಾರೆ ಅಂತೇಳಿ ಅಂದಾಗ ಏನಂತ ಮದುವೆ ಆಗು ಅಂತಾನ ಅಂದ್ಬಿಡ್ತಾಳೆ. ಫುಲ್ ಶಾಕು ವೀರಂಗೆ, ಏನಂದೆ ನೀನು ಅಂತೇಳಿ ಅಂತಾನೆ. ಅಂದರೆ ನೀನು ಕೂಡ ಮದುವೆ ಆಗು, ನಿಮಗೂ ನಾನು ಗುಲಾಬಿ ಹೂ ದಾರ ಹೂವಿನ ಹಾರ ಎಲ್ಲ ಕೊಡ್ತೀನಿ ಅಂತ ತಲೆ ತಿಂತಿದ್ದೀರಾ ಅಂತ ಚೇಂಜ್ ಮಾಡಿಬಿಡ್ತಾಳೆ ವೇದ. ಬಾಬಾ ಅವ್ರು ಹೇಳ್ತಿರೋದು ಕರೆಕ್ಟಾಗೇ ಇದೆ ಬಾವಾ, ಮದುವೆ ಆಗಿ ನೀವು ಮದುವೆ ಆದರೆ ಚೆನ್ನಾಗಿರುತ್ತೆ, ಕೊಡಿ ಇಲ್ಲಿ ನಂಬರ್ ಕೊಡಿ ಇಲ್ಲಿ ಅವ್ರ ಹತ್ರ ನಾನು ಮಾತಾಡ್ತೀನಿ ಅಂತ ಕೇಳ್ತಾಳೆ. ವೀರಂಗೆ ಫುಲ್ಲು ಭಯನೂ ಒಂದು ಕಡೆ ಶಾಕುನು, ನಿನಗೆ ಮಾಡೋಕ್ಕೆ ಬೇರೆ ಏನು ಕೆಲಸ ಇಲ್ವಾ, ಮೂರ್ಗೇಣವಳೆ ನನಗೆ ಕೆಲಸ ಇದೆ ನಾನು ಹೋಗ್ತೀನಿ ಅಂತ ವೀರ ಅಲ್ಲಿಂದ ಕಾಲು ಕಿತ್ಬಿಡ್ತಾನೆ. ವೇದ ನೋಡು ನೋಡು ಅಂದರೆ ಕರೆಕ್ಟಾಗಿ ಗುಲಾಬಿ ಹೇಳಿದ್ದೆಲ್ಲ ಕರೆಕ್ಟಾಗಿದೆ, ಗುಲಾಬಿ ಅಂತಲೇ ಸೇವ್ ಮಾಡ್ಕೊಂಡಿದ್ದಾರೆ, ಮಾಡ್ತೀನಿ ಇವರಿಗೆ ಅಂತ ಹೇಳ್ಬಿಟ್ಟು ಮನಸ್ಸಲ್ಲೇ ತಾಳೆ ಹಾಕ್ತಾ ಇರ್ತಾಳೆ. ಇವಾಗ ಈ ಸೀರಿಯಲ್ನಲ್ಲಿ ಒಬ್ಬ ಹೊಸ ವಿಲನ್ ಎಂಟ್ರಿ ಆಗ್ತಾಳೆ. ಅಂದರೆ ಗುಲಾಬಿಗೆ ಏನೇನೋ ಹಚ್ಕೊಟ್ಟಿರ್ತಾಳಲ್ಲ ಅವಳಿಗೆ ಫೋನ್ ಮಾಡ್ತಾಳೆ ಗುಲಾಬಿ, ನಾನು ನನ್ನ ಮತ್ತು ವೀರನ ಫೋಟೋ ವೀಡಿಯೋಗಳು ಎಲ್ಲದನ್ನು ಆ ವೇದಂಗೆ ತೋರಿಸಿದೆ, ಚೆನ್ನಾಗಿ ನಾಟಕ ಮಾಡಿದೆ ಅಂತ ಫೋನಲ್ಲಿ ಹೇಳ್ತಾಳೆ. ಚೆನ್ನಾಗಿ ನಂಬಿದ್ಲು ತಾನೇ ವೇದ, ನಿನ್ನ ಮೇಲೆ ಏನು ಡೌಟ್ ಬಂದಿಲ್ಲ ತಾನೇ ಅಂತ ಈವಮ್ಮ ಕೇಳ್ತಾಳೆ. ಅದಕ್ಕೆ ಅಯ್ಯೋ ಎಲ್ಲೂ ಡೌಟ್ ಬಂದಿರೋಕ್ಕೆ ಸಾಧ್ಯನೇ ಇಲ್ಲ, ಅದಕ್ಕೆ ತಾನೇ ಒಂಥರ ನಾನು ಏನು ಇಲ್ಲದೆ ತಿಕಾಣಿ ಇಲ್ಲದೆ ಇರೋಳ್ ಥರ ನಾನು ನಾಟಕ ಮಾಡಿದ್ದು ಅವಳ ಮುಂದೆ. ಆ ವೇದ ಒಂಥರ ಹೆಣ್ಮಕ್ಳಿಗೆ ಎಲ್ಪ್ ಮಾಡೋಕ್ಕೋಸ್ಕರನೇ ಹುಟ್ಟಿರೋ ಥರ ಇದ್ದಾಳೆ, ನನಗೆ ಅವಳು ಡೆಫಿನೆಟಾಗಿ ಎಲ್ಪ್ ಮಾಡೇ ಮಾಡ್ತಾಳೆ. ಅದರಲ್ಲೂ ಅವ್ರ ಮನೆ ಒಬ್ಬ ವ್ಯಕ್ತಿಯಿಂದ ಒಂದು ಹೆಣ್ಮಗಳಿಗೆ ಮೋಸ ಆಗಿದೆ ಅಂದರೆ ಅವಳಂತೂ ಖಂಡಿತ ಬಿಡಲ್ಲ, ಅವಳು ಪಕ್ಕ ನನಗೆ ಎಲ್ಪ್ ಮಾಡ್ತಾಳೆ. ಒಂದು ಸ್ವಲ್ಪ ಅವಳು ನನ್ನನ್ನು ಎಲ್ಪ್ ಮಾಡಲಿ, ನಾನು ಮನೆಗೆ ಹೋಗಿದ ತಕ್ಷಣ ಅವಳನ್ನ ಫಸ್ಟ್ ಮನೆಯಿಂದ ಹೊರಗೆ ಹಾಕಿ ಆ ಮನೆಯ ಅಧಿಕಾರನ ನಾನೇ ಇಟ್ಕೋತೀನಿ ಅಂತ ಹೇಳ್ತಾಳೆ. ಅವಸರ ಮಾಡಬೇಡ್ವೆ, ಅವಸರ ಮಾಡಿ ಎಲ್ಲ ಕೆಲಸನೂ ಹಾಳು ಮಾಡ್ಕೋಬೇಡ, ಸ್ವಲ್ಪ ಕಬ್ಬನ್ನ ಚೆನ್ನಾಗಿ ಕಾಯ್ಲಿ, ಚೆನ್ನಾಗಿ ಕಾದಾಗ ಬಡಿಯೋಣ ಅಂತ ಹೇಳ್ಕೊಡ್ತಾ ಇರ್ತಾಳೆ ಆ ಗುಲಾಬಿಗೆ ಈವಮ್ಮ. ಇಲ್ಲಿ ವಿಕ್ರಮು ಯಾವುದೋ ಒಂದು ಬುಕ್ ತೊಗೊಂಡು ಓದ್ತಾ ಕೂತಿರ್ತಾನೆ. ಟೆನ್ಷನ್ ಆಯಿತು ಅಂತಂದರೆ ಬುಕ್ ಓದು ಅಂತ ಹೇಳಿದ್ಲಲ್ಲ ನಮ್ಮ ಬೇತಾಳ, ಇದೇನಿದು ಈ ಬುಕ್ ಓದ್ತಾ ಇದ್ರೆ ಟೆನ್ಷನ್ ಇನ್ನೂ ಜಾಸ್ತಿ ಆಗ್ತದೆ ಪಾ, ಇದೆಲ್ಲ ನಮ್ಮಂಥವ್ರಿಗಲ್ಲಪ್ಪ ಅಂತ ಹೇಳ್ಬಿಟ್ಟು ಬುಕ್ ಮುಚ್ಚಿಟ್ಟು ಕೂತ್ಕೋತಾನೆ. ಅಲ್ಲಿಗೆ ನಮ್ಮ ವೇದ ಬರ್ತಾಳೆ. ಅವಾಗ ಏನಮ್ಮ ಮೇಡಮ್ ಸುಸ್ತಾಗ್ತಿದ್ಯಾ ಅಂತೇಳಿ ಕೇಳ್ತಾನೆ. ಹೌದು ಕಣೋ ಸ್ವಲ್ಪ ಸುಸ್ತಾಗ್ತಿದೆ, ಮನೆ ಕೆಲಸ ಎಲ್ಲ ನೀನು ಯಾಕೆ ಮಾಡಬೇಕು, ಆ ಬಾಲಮುನ್ನ ಇದಾರ್ ತಾನೆ ಅವ್ರಿಗೂ ಹೇಳ್ಬೇಕು ತಾನೆ ಅಂತ ವಿಕ್ರಮ್ ಅಂತಾನೆ. ಅಯ್ಯೋ ಅವ್ರನ್ನ ಒಂದೇನೋ ಹೇಳಿದ್ರೆ ಅವ್ರ ಅಪ್ಪನ ಮಾಡಿ ಕೂತ್ಕೊಂತಾರೆ, ಅವರಿಗೆ ಕೆಲಸ ಹೇಳೋಕ್ಕಾಗುತ್ತಾ, ಅವ್ರು ಮಾಡಲ್ಲ ಅಂತ ಹೇಳ್ಬಿಟ್ಟು ನಮ್ಮ ವೇದ ಅಂತಾಳೆ. ಮನೆ ಕೆಲಸದವ್ರನ್ನ ಹುಡ್ಕು ಅಂತ ಹೇಳ್ದೆ ತಾನೆ ನಿನಗೆ, ನಾನಾದರೂ ಹುಡುಕ್ತೀನಿ ಅಂದರೆ ಬೇಡ ಅಂತೀಯ ಬೇತಾಳ, ನೀನು ಯಾಕೆ ಅಷ್ಟೊಂದೆಲ್ಲ ಕೆಲಸ ಮಾಡಬೇಕು ಅಂತ ಅಂತಾನೆ. ಅಯ್ಯೋ ಸರಿ ಕಣೋ, ಅದೇನು MNC ಕೆಲಸ ಅಂತ ತಿಳ್ಕೊಂಡಿದ್ಯಾ, ಬೇಕು ಅಂದಿದ ತಕ್ಷಣ ಸಿಗೋಕ್ಕೆ ಹುಡುಕ್ತೀನಿ ಆಯಿತಾ, ನಾಳೆನೇ ಹುಡುಕ್ತೀನಿ. ನಾಳೆ ಎಲ್ಲ ಬೇತಾಳ, ಇವತ್ತೇ ಹುಡುಕ್ಬೇಕು ನೀನು, ನೀನು ಯಾಕೆ ಅಷ್ಟೊಂದೆಲ್ಲ ಮನೆ ಒರೆಸೋದು ಗೂಡ್ಸೋದು ಅಷ್ಟೊಂದೆಲ್ಲ ಕೆಲಸ ಮಾಡಬೇಕು ಅಂತ ನಮ್ಮ ವಿಕ್ರಮ್ ತನ್ನ ಹೆಂಡ್ತಿಗೆ ಹೇಳ್ತಾ ಇರ್ತಾನೆ. ಸರಿ ಆಯ್ತಪ್ಪ ಇವತ್ತೇ ಹುಡುಕ್ತೀನಿ ಅಂತ ಅಂತಾಳೆ. ಕಾಲು ನೋಯ್ತಿದ್ರೆ ಕಾಲು ಚಿಕ್ತೀನಿ ಅಂತ ಹೇಳ್ಬಿಟ್ಟು ಕಾಲು ಚಿಕ್ತಾ ಇರ್ತಾನೆ. ಇಲ್ಲಿ ಗುಲಾಬಿಗೆ ಮೀಟ್ ಮಾಡಿರ್ತಾಳೆ ನಮ್ಮ ವೇದ.
ಹೌದು ಗೊತ್ತಾಯಿತು, ನಿನಗೆ ಮತ್ತು ವೀರಭಾವಗೆ ಸಂಬಂಧ ಇರೋದು ಗೊತ್ತಾಯಿತು, ನಾನು ಚೆಕ್ ಮಾಡಿದೆ, ಅವ್ರ ಮೊಬೈಲಲ್ಲಿ ನಿನ್ನ ಹೆಸರು ಸೇವ್ ಆಗಿದೆ, ಕೇಳಿದ್ದಕ್ಕೆ ಯಾರೋ ಹೂ ಮಾರೋನು ಅಂತ ಸುಳ್ಳು ಹೇಳಿದ್ರು, ನನಗೆ ನಿನ್ನ ಮೇಲೆ ನಂಬಿಕೆ ಬಂತು ಅಂತೇಳಿ ಅಂತಾಳೆ. ಅದೇ ಇನ್ನಷ್ಟು ಚೆಕ್ ಮಾಡಬೇಕು ಅಂತ ಅಂತಾಳೆ. ಇನ್ನೂ ಚೆಕ್ಕ ಅಂತೇಳಿ ಅಂತಾಳೆ ಗುಲಾಬಿ ಇದ್ದವಳು. ಹೌದು, ನೀವೇ ನಮ್ಮ ಭಾವನೆ ನಿನಗೆ ಮೋಸ ಮಾಡಿದ್ದ ಅಥವಾ ನೀನೇ ನಮ್ಮ ಭಾವಂಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ, ಇದೆಲ್ಲ ತಿಳ್ಕೊಬೇಕು ನಾನು ಅಂತ ನಮ್ಮ ವೇದ ಅಂತಾಳೆ. ಸರಿ ಆಯಿತು, ಇವಾಗ ಏನು ಮಾಡ್ಬೇಕು ಹೇಳಿ ನಾನು ಅಂತ ಗುಲಾಬಿ ಕೇಳ್ತಾಳೆ. ನಿಮಗೆ ಮತ್ತೆಲ್ಲಾದರೂ ಬೇರೆ ಕಡೆ ಕೆಲಸ ಸಿಗ್ತಾ ಅಂತ ವೇದ ಅಂತಾಳೆ. ಇಲ್ಲ, ನನಗೆ ಇನ್ನೆಲ್ಲೂ ಕೆಲಸ ಸಿಕ್ಕಿಲ್ಲ ಅಂತ ಅಂತಾಳೆ. ಸರಿ ಆಯಿತು, ನೀವು ನಮ್ಮ ಮನೆ ಕೆಲಸದರಾಗಿ ಬರ್ತೀರಾ ಅಂತ ಕೇಳ್ತಾಳೆ. ಕೆಲಸದವರಾಗ ಅಂತಾಳೆ. ಆಮೇಲೆ ಮನಸ್ಸಲ್ಲಿ ಇರಲಿ ಇರಲಿ, ಕೆಲಸ ಆಗಬೇಕು ಅಂದರೆ ಮನೆ ಬಚ್ಚಲು ಬೇಕಾದರೂ ತಿಕ್ಕಿದ್ರಾಯ್ತು ಅಂತ ಹೇಳ್ಬಿಟ್ಟು ಆಯಿತು ಬರ್ತೀನಿ, ನನಗೆ ಬೇರೆ ಇನ್ನೇನು ದಾರಿ ಇಲ್ಲ ಅಂತ ಗುಲಾಬಿ ಅಂತಾಳೆ. ಸರಿ ಆಯಿತು, ಮನೆ ಕೆಲಸದವರಾಗಿ ಬಾ, ಆದರೆ ಈ ಇನ್ಮೇಲಿಂದ ನಿನ್ನ ಹೆಸರು ಗುಲಾಬಿ ಅಲ್ಲ ಲಕ್ಷ್ಮಿ ಅಂತ ಅಂತ ಹೇಳ್ಬಿಟ್ಟು. ಸರಿ ಆಯಿತು ಅಕ್ಕ ಅಂತ. ಅಕ್ಕನ ಅಂದರೆ ನೀವು ನನಗೆ ಯಜಮಾನಿ ಅಲ್ವಾ, ಅದಕ್ಕೆ ಅಕ್ಕ ಅಂತಂದೆ. ಸರಿ ಸರಿ ಆಯಿತು, ಆದರೆ ಒಂದು ವಿಷಯ, ನಮ್ಮ ಮನೆ ಕೆಲಸದವರಾಗಿ ಬಂದಾಗ ನೀನು ನಿನ್ನ ಮತ್ತು ಭಾವನ ಮಧ್ಯೆ ಇಷ್ಟೆಲ್ಲ ಆಗಿದೆ ಅಂತ ಹೇಳ್ಬಿಟ್ಟು ಯಾರಿಗೂ ಗೊತ್ತಾಗಂಗಿಲ್ಲ, ಎಸ್ಪೆಷಲಿ ನಮ್ಮ ವಿಕ್ರಮ್ಗೆ ಗೊತ್ತಾಗಂಗಿಲ್ಲ ಅಂತ ವೇದ ಅಂತಾಳೆ. ಆಯಿತು, ನೀವು ಹೆಂಗೆ ಹೇಳ್ತೀರೋ ಹಂಗೆ, ನನ್ನ ಜೀವನನ ಸರಿ ಮಾಡೋ ಭಾರನ ನೀವು ತೊಗೊಂಡಿದ್ದೀರಲ್ವ, ಹಂಗಾಗಿ ನೀವು ಏನು ಹೇಳ್ತೀರೋ ಹಂಗೆ ಕೇಳ್ತೀನಿ ಅಂತೇಳ್ಬಿಟ್ಟು ಹೇಳ್ತಾಳೆ. ಆಮೇಲೆ ಮನಸ್ಸಲ್ಲಿ ಯುದ್ಧ ಎಲ್ಲ ರೆಡಿಯಾಗೋಯ್ತು. ಫೈನಲಿ ಮನೆಗೆ ಎಂಟ್ರಿ ತೊಗೊಂಡಾಯ್ತು. ಮನೆಗೆ ಹೋದ್ಮೇಲೆ ಯುದ್ಧ ಮಾಡೋದೇ, ಅವ್ರನ್ನೆಲ್ಲ ಸೋಲ್ಸೋದೆ ಮಾಡ್ತೀನಿ ಅಂತ ಪ್ಲ್ಯಾನ್ ಆಗ್ತಾ ಇರ್ತಾಳೆ. ಅಂತೂ ನಮ್ಮ ವೇದ ಅದು ಏನು ಮಾಡ್ತಿದ್ದಾಳೋ ಗೊತ್ತಿಲ್ಲ, ಈ ಗುಲಾಬಿನ ಲಕ್ಷ್ಮಿ ಹೆಸರಲ್ಲಿ ತನ್ನ ಮನೆ ಕೆಲಸಕ್ಕೆ ಮನೆಗೆ ಕರ್ಕೊಂಡೋಗಿ ಇಟ್ಕೋತಾ ಇದ್ದಾಳೆ. ಅದು ಇವತ್ತೇನೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಏನೇನೆಲ್ಲ ಕತೆ ಮಾಡ್ತಾಳೆ ಈ ಗುಲಾಬಿ ಅಂತ ಹೇಳ್ಬಿಟ್ಟು. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. Thank you so much. Bye bye ಎಲ್ರಿಗೂ.